ಹೊಲ, ಮನೆ, ಗದ್ದೆಗೆ ಒಂದು C C T V camera ನೋಡ್ತಾ ಇದ್ದೀರಾ. ಹಾಗಿದ್ರೆ ನಾನು ನೀವು ನನ್ನ ಹತ್ರ ಇವತ್ತು ಮೂರು ಮಾಡೆಲ್ಸ್ಗಳಿರುವಂಥದ್ದು. ಮೂರು ಮಾಡೆಲ್ಸ್ ಕೂಡ ನೀವು ಜಸ್ಟ್ ಒಂದು ಸಿಮ್ ಹಾಕಿದ್ರೆ ಸಾಕು, ನೀವು ಇಡೀ ದೇಶದಲ್ಲಿ ನೀವೆಲ್ಲೇ ಇದ್ರೂ ಕೂಡ ನಿಮ್ಮ ಮೊಬೈಲಲ್ಲೇ ನೋಡ್ಬೋದು. ಅಷ್ಟೇ ಅಲ್ಲ, ಯಾರಾದ್ರೂ ಬಂದ್ರೆ ಫೋಟೋ ಹೊಡೆಯುತ್ತೆ, ಹಾಗೆ ನಿಮ್ಗೆ ಯಾರಾದ್ರೂ ಬಂದ್ರೆ ಸೈರನ್ ಮಾಡುತ್ತೆ, ಹಾಗೆ ಯಾರಾದ್ರೂ ಬಂದ್ರೆ ಕಳ್ಳರ ಜೊತೆ ನೀವು ಮಾತಾಡಲೂಬಹುದು. Welcome back to Gadget World Kannada. ಸಾಮಾನ್ಯವಾಗಿ C C T V camera ಹಾಕೊಳ್ಬೇಕು ಅಂತಂದ್ರೆ ಕ್ಯಾಮ್ರಾ ಸಪ್ರೇಟ್ ತಗೊಳ್ಬೇಕು, ಆಮೇಲೆ ನೀವು ವೈರಿಂಗ್ ಸಪ್ರೇಟ್ ತಗೊಳ್ಬೇಕು, ಆಮೇಲೆ ನೀವು ಎಸ್ ಎಂ ಪಿ ಎಸ್ ಆಗಿರಲಿ ಅಥವಾ ಅದಕ್ಕೆ ಮಾನಿಟರ್ ಆಗಿರಲಿ, ಸೊ ಹಾಗೆ ಡಿ we are connections ಆಗಿರಲಿ, ಈ ಥರ ಒಂದೊಂದು ಸಪ್ರೇಟ್ ಆಗಿ ತಗೊಂಡು ನೀವು ಸಿ ಸಿ ಟಿ ವಿ ಕ್ಯಾಮ್ರಾನ ಅಳವಡಿಸಬೇಕಾಗತ್ತೆ. ಬಟ್ ನಾನಿವತ್ತು ನಿಮಗೆ ತೋರಿಸುವಂಥ ಸಿ ಸಿ ಟಿ ವಿ ಕ್ಯಾಮ್ರಾಗಳಿಗೆ ಯಾವುದೇ ಥರದ ಡಿ we are connection ಆಗಿರಲಿ, ಮಾನಿಟರ್ ಅವಶ್ಯಕತೆ ಆಗಲಿ, ಎಕ್ಸ್ಟ್ರಾ ವೈರಿನ ಅವಶ್ಯಕತೆ ಆಗಲಿ ಏನೂ ಬೇಕಾಗಿಲ್ಲ. ಜಸ್ಟ್ ಇದಕ್ಕೊಂದು ಫೋರ್ ಜಿ ಸಿಮ್ ಹಾಕೊಂಡು ನೀವು ಆರಾಮವಾಗಿ ತಮ್ಮ ಮೊಬೈಲ್ನಲ್ಲೇ ನೀವು ಎಲ್ಲಿ ಬೇಕಾದರೂ, ಅಂದರೆ ಬೇರೆ ಕಂಟ್ರಿಯಲ್ಲೂ ಕೂಡ ಕೂತ್ಕೊಂಡು ನೀವು ಆರಾಮವಾಗಿ ತಮ್ಮ ಮೊಬೈಲಲ್ಲಿ ಸಿ ಸಿ ಟಿ ವಿ ಹಾಕಿರುವಂಥ ದೃಶ್ಯನ ಆರಾಮವಾಗಿ ಕೂಡ ನೋಡ್ಕೋಬಹುದು. ಅಷ್ಟೇ ಅಲ್ಲ, ಕೆಲವೊಂದಷ್ಟು ಯೂನಿಕ್ ಆದ ಫೀಚರ್ಸ್ ಕೂಡ ಇರುವಂಥದ್ದು. ಬನ್ನಿ, ಇದರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಗಮನಿಸಬಹುದು, ನನ್ನ ಹತ್ರ ಇವತ್ತು ಮೂರು ಮಾಡೆಲ್ಗಳ C C T V camera ಇರುವಂಥದ್ದು. ಸೊ ನಿಮ್ಮ ಬಜೆಟ್ಗೆ ತಕ್ಕಂತೆ ನೀವು ಇದನ್ನ ಕೂಡ ಪರ್ಚೇಸ್ ಮಾಡ್ಬೋದು. ಒಂದೊಂದರಲ್ಲಿ ಒಂದೊಂದು ಥರ ನಿಮಗೆ ಸ್ಪೆಸಿಫಿಕೇಶನ್ ಇರುವಂಥದ್ದು. ಸೊ ಈ ಮೂರು ಮಾಡೆಲ್ಸ್ಗಳ ಪ್ರತ್ಯೇಕವಾದ ಒಂದು ವಿಡಿಯೋ ಕೂಡ ನಾವು ಮಾಡಿದ್ದೀವಿ. ನಿಮಗೆ ಬೇಕಿದ್ರೆ ವಾಟ್ಸಪ್ ಅಲ್ಲಿ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸೊ ಈ ಮೂರು ಮಾಡೆಲ್ಗಳ ಪ್ರತ್ಯೇಕವಾದ ವಿಡಿಯೋಗಳನ್ನು ಕೂಡ ನಿಮಗೆ ಶೇರ್ ಮಾಡ್ತೀವಿ. ಆದರೂ ಕೂಡ ಇದರಲ್ಲಿ ಹೊಸದಾಗಿ ಯಾರು ನೋಡ್ತಾ ಇದ್ರೆ ಸೊ ಇದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೂರು ಮಾಡೆಲ್ಗಳ ಬಾಕ್ಸ್ಗಳನ್ನ ಓಪನ್ ಮಾಡಿದ ತಕ್ಷಣ ನಿಮಗೆ ಕ್ಯಾಮ್ರಾಗಳು ಈ ರೀತಿಯಾಗಿ ಕಾಣಿಸುವಂಥದ್ದು. ಎರಡು ಕ್ಯಾಮ್ರಾ ಬಂದ್ಬಿಟ್ಟು ನನ್ನ ಹತ್ರ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿ ರೊಟೇಟ್ ಆಗುವಂಥದ್ದು. ಅಂದ್ರೆ ನಿಮಗೆ ಮುನ್ನೂರ ಅರವತ್ತು ಡಿಗ್ರಿ ನಿಮಗೆ ಆಟೋ ರೊಟೇಟ್ ಆಗುವಂಥದ್ದು. ಅಂದ್ರೆ ಯಾರು ಇಲ್ಲದೆ ಇದ್ರೆ ಇರಲಿ ಅಥವಾ ಇಲ್ಲದೆ ಇರಲಿ, ನಿಮಗೆ ಆಟೋಮೆಟಿಕ್ ಆಗಿ ರೊಟೇಟ್ ಆಗೋದ್ರಿಂದ ನಿಮಗೆ ಒಂದು ಕ್ಯಾಮ್ರಾ ನಿಮಗೆ ನಾಲ್ಕು ಕ್ಯಾಮ್ರಾದಷ್ಟು ಜಾಗನ ಇದು ಕ್ಯಾಪ್ಚರ್ ಮಾಡುವಂತ ಒಂದು ಸಾಮರ್ಥ್ಯನ ಈ ಎರಡು ಕ್ಯಾಮ್ರಾಗಳು ಹೊಂದಿದೆ ಅಂತ ಹೇಳ್ಬೋದು. ಇನ್ನು ಒಂದು Bullet camera ನನ್ನ ಹತ್ರ ಇರುವಂಥದ್ದು. ಇದು ಯಾವ ತರ ಅಂತಂದ್ರೆ ಸರ್ ನಮಗೆ ಒಂದೇ ಕಡೆ ನಮಗೆ ಫೋಕಸ್ ಮಾಡಬೇಕು, ಅದು ಮಾತ್ರ ನಮಗೆ ಇಂಪಾರ್ಟೆಂಟ್ ಜಾಗ ಇದೆ ಸರ್, ನಮಗೆ ಕಡಿಮೆ ಬೆಲೆಯಲ್ಲಿ ಬೇಕು ಅನ್ನೋರಿಗೆ ಈ ಒಂದು ಕ್ಯಾಮ್ರಾ ನಿಮಗೆ ಸೂಪರ್ ಅಂತ ಹೇಳ್ಬೋದು. ಅಂದ್ರೆ ಜಸ್ಟ್ ಇದಕ್ಕೂ ಕೂಡ ನಿಮಗೆ ಒಂದು ಸಿಮ್ ಹಾಕೊಂಡು ನೀವು ತಮ್ಮ ಮೊಬೈಲ್ ಅಲ್ಲಿ ಯಾವ ದೇಶದಲ್ಲಿ ಬೇಕಾದರೂ ಕೂತ್ಕೊಂಡು ಕೂಡ ನೋಡ್ಕೋಬಹುದು. ಸೊ ಮೂರು ಕ್ಯಾಮ್ರಾಗಳಿಗೂ ನಿಮಗೆ ಯಾವುದೇ ತರಹದ ಫಿಟ್ಟಿಂಗ್ ನ ಕೊರತೆ ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ತಾ ನೀವೇ ಮಾಡ್ಕೊಳ್ಬೋದು. ಜಸ್ಟ್ ನೀವು ಗಮನಿಸ್ಬೋದು, ನಾನೊಂದು ಕ್ಯಾಮ್ರಾಗೆ ಇವಾಗ ಜಸ್ಟ್ ಅಡಾಪ್ಟರ್ ಹಾಕೊಂಡಿದ್ದೀನಿ ಅಷ್ಟೇ, ಬಿಟ್ರೆ ಬೇರೆ ಯಾವುದೇ ತರಹದ ಕಲೆಕ್ಷನ್ ಕೊಟ್ಟಿಲ್ಲ. ಸೊ ಸಾಮಾನ್ಯವಾಗಿ ಕೇಳ್ತಿರ್ತಾರೆ, ಸರ್ ನೀವೇ ಬಂದು ಇನ್ಸ್ಟಾಲೇಷನ್ ಮಾಡ್ತೀರಾ ಅಂತ. ಸೊ ಇದು ಅಲ್ಲೇ ಬಂದ್ಬಿಟ್ಟು ಇನ್ಸ್ಟಾಲ್ ಮಾಡುವಂಥ ಕ್ಯಾಮ್ರಾಗಳಲ್ಲ. ಯಾಕಂದ್ರೆ ಗಮನಿಸ್ಬೋದು ನೀವು ಯಾವುದೇ ತರಹದ ವೈರ್ ಕೊಟ್ಟಿಲ್ಲ, ಜಸ್ಟ್ ಒಂದು ನಿಮ್ಮ ಸ್ವಿಚ್ಗೆ ನೀವು ಇದನ್ನು ಪ್ಲಗ್ ಮಾಡಿದ್ರೆ ಸಾಕು. ಇನ್ನು ಫಿಟ್ಟಿಂಗ್ನ ವಿಚಾರಕ್ಕೆ ಬರೋದಾದ್ರೆ ಸೊ ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ನೀವು ಹಿಂದೆ ಇಲ್ಲಿ ನಾಲ್ಕು ಹೋಲ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಸ್ಕ್ರೂಗಳನ್ನು ಕೂಡ ನಾವೇ ಕೊಟ್ಟಿರ್ತೀವಿ, ನಿಮಗೆ ಎಲ್ಲಿಗೆ ಬೇಕೋ. ಸೊ ಫಾರ್ ಎಕ್ಸಾಂಪಲ್ ನೀವು ಈ ಥರ ಕೂರಿಸ್ಕೊಂಡು ನೀವು ನಾಲ್ಕು ಸ್ಕ್ರೂಗಳು ಹಾಕೊಂಡ್ರೆ ಸಾಕು. ಸೊ ನಿಮಗೆ ಫಿಟ್ಟಿಂಗ್ ಆಗುವಂಥದ್ದು, ಬೇರೆ ಯಾರೇ ಬರಬೇಕು ಅದನ್ನ ಫಿಟ್ಟಿಂಗ್ ಮಾಡಬೇಕು ಅಂತ ಏನಿಲ್ಲ. ಇನ್ನು ನಿಮ್ಮ ಮೊಬೈಲ್ಗೆ ಯಾವ ಥರ ಬಳಸ್ಕೋಬೇಕು ಅಂದರೆ ಜಸ್ಟ್ ಒಂದು ಅಪ್ಲಿಕೇಶನ್ ಇರುತ್ತೆ, ನಿಮ್ಮ ಮೊಬೈಲಲ್ಲಿ ಪ್ಲೇ ಸ್ಟೋರ್ ಅಂತ ಇರುತ್ತೆ. ಪ್ಲೇ ಸ್ಟೋರಲ್ಲಿ ಒಂದು ಅಪ್ಲಿಕೇಶನ್ಸ್ ಇರುತ್ತೆ. ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಜಸ್ಟ್ ಈ ಒಂದು ಕ್ಯೂ ಆರ್ ಕೋಡ್ ಮೇಲೆ ನೀವು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ ಆಗಿ ಇನ್ಸ್ಟಾಲ್ ಆಗ್ಬಿಡುತ್ತೆ. ಸೊ ಅದು ಒಂದು ವೇಳೆ ನಿಮಗೆ ಇದಕ್ಕಿಂತ ಏನಾದ್ರು ಕನ್ಫ್ಯೂಸ್ ಏನಾದ್ರು ಇತ್ತಂದ್ರೆ ಜಸ್ಟ್ ನಮಗೆ ಒಂದು ವಿಡಿಯೋ ಕಾಲ್ ಮಾಡಿದ್ರೆ ಎರಡೇ ಎರಡು ನಿಮಿಷದಲ್ಲಿ ನಿಮಗೆ ಆಟೋಮೆಟಿಕ್ ಆಗಿ ನಿಮಗೆ ಅಂದ್ರೆ ಎರಡೇ ನಿಮಿಷದಲ್ಲಿ ನಿಮಗೆ ಎಲ್ಲವನ್ನೂ ಹೇಳ್ಕೊಟ್ಬಿಡ್ತೀವಿ. ಇನ್ನು ಈ ಮೂರು ಮಾಡೆಲ್ಗಳನ್ನ ನೀವು ತಗೊಂಡು ಆದಮೇಲೆ ನಿಮಗೆ ಇದರಿಂದ ಆಗುವ ಉಪಯೋಗಗಳೇನಪ್ಪ ಅಂದ್ರೆ ಮೂರು ಮಾಡೆಲ್ಸ್ಗಳಲ್ಲಿ ನಿಮಗೆ ಮೋಷನ್ ಡಿಟೆಕ್ಷನ್ ಅಲರ್ಟ್ ಇರುವಂಥದ್ದು. ಏನಪ್ಪ ಅಂದ್ರೆ ಈ ಕ್ಯಾಮ್ರಾ ಕೂರಿಸಿರುವಂಥ ಜಾಗದಲ್ಲಿ ಯಾರಾದರೂ ಬಂದ್ರೆ ನಿಮಗೆ ಒಂದು ಫೋಟೋಗಳನ್ನ ಹೊಡೆದು ಕಳಿಸುತ್ತೆ. ನೀವು ಅವಾಗ ಯಾರೋ ಬಂದಿದ್ದಾರೆ ಅಂತ ನೀವು ಓಪನ್ ಮಾಡಿ ಕೂಡ ನೋಡ್ಬೋದು. ಆ ಸ್ಥಳದಲ್ಲಿ ಯಾರೋ ಬಂದಿರುವಂಥ ಚಿತ್ರ ಕೂಡ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಅಲ್ಲಿ ನಿಮಗೆ ಆ ಒಂದು ಸೈರನ್ ಕೂಡ ಆಪ್ಷನ್ಸ್ ಇದೆ. ಸೈರನ್ ಕೂಡ ಇದೆಲ್ಲ ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದೀನಿ ನಾನು ಹಳೆ ವಿಡಿಯೋಗಳಲ್ಲೆಲ್ಲ. ಅಂದ್ರೆ ಇದು ಪ್ರತ್ಯೇಕವಾದ ವಿಡಿಯೋದಲ್ಲಿ ನಿಮಗೆ ಯಾವ ತರ ಸೈರನ್ ಹೊಡಿತೆ ಮತ್ತೆ ಕಾಲಿಂಗ್ ಆಪ್ಷನ್ ಅಲ್ಲಿ ಯಾವ ತರ ಮಾತಾಡಬೇಕು ಅಂತ ತೋರಿಸಿದ್ದೀನಿ. ಜಸ್ಟ್ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಯಾರಾದರೂ ಬಂದ್ರೆ ನಿಮಗೆ ಅಲ್ಲಿ ಸೈರನ್ ಕೂಡ ಹೊಡೆಯುತ್ತೆ. ಅದ್ರ ಜೊತೆಗೆ ನಿಮ್ಗೆ ಇದರಲ್ಲಿ ಕಾಲಿಂಗ್ ಫೀಚರ್ಸ್ ಕೂಡ ಇರುವಂಥದ್ದು. ಅಂದ್ರೆ ನೀವು ಜಸ್ಟ್ ನಿಮ್ಮ ಮೊಬೈಲಲ್ಲಿ ಟಚ್ ಮಾಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು, ಇಲ್ಲಿ ಒಂದು ಕಾಲಿಂಗ್ಸ್ ಆಪ್ಷನ್ಸ್ ಇರುವಂಥದ್ದು. ಇದ್ರ ಮೇಲೆ ಪ್ರೆಸ್ ಮಾಡಿ ನೀವು ಮಾತಾಡಿದ್ರೆ ನಿಮಗೆ ಕ್ಯಾಮ್ರಾದಲ್ಲಿ ಕೇಳಿಸುತ್ತೆ, ಕ್ಯಾಮ್ರಾದಲ್ಲಿ ಮಾತಾಡಿದ್ರೆ ನಿಮ್ಮ ಮೊಬೈಲಲ್ಲಿ ಕೇಳಿಸುತ್ತೆ. ಸೊ ನೀವು ಯಾಕೆ ಬಂದಿದ್ಯಾ, ಯಾರಪ್ಪ ನೀನು ಅಂತಾನೂ ಕೂಡ ಕೇಳ್ಬೋದು. ಅಷ್ಟೇ ಅಲ್ಲ, ಇದು ವಿಡಿಯೋ ಮಾಡ್ಕೊಳ್ಳೋವಾಗ ನಿಮ್ಗೆ ಆಡಿಯೋ ಸೇರಿಸಿ ನಿಮಗೆ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಅಂತಂದ್ರೆ ನಿಮಗೆ ಆ ಸ್ಥಳದಲ್ಲಿ ನಡೆಯುವಂಥ ಯಾರಾದರೂ ಮಾತಾಡಿದ್ರೆ ನೀವು ಮೊಬೈಲಲ್ಲೇ ನೀವು ಆಡಿಯೋ ರೆಕಾರ್ಡಿಂಗ್ ಅಲ್ಲಿ ನೀವೆಲ್ಲವನ್ನು ಕೇಳ್ಬೋದು. ಮೂರು model C C T V camera ನಿಮಗೆ ಕಂಪ್ಲೀಟ್ ಆಗಿ ವಾಟರ್ ಪ್ರೂಫ್ ಇರೋದ್ರಿಂದ ನೀವು ಔಟ್ ಸೈಡ್ ಎಲ್ಲಿ ಬೇಕಾದರೂ ಹಾಕೋಬಹುದು. ಅಂದ್ರೆ ನೀವೇನಾದ್ರೂ ಮನೆ ಮುಂದೆ ಹಾಕೋಬಹುದು, ಇಲ್ಲಾಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಏನಾದರೂ ನಿಮ್ಮ ಜಮೀನಿಗೆ ಏನಾದರೂ ಜಮೀನಲ್ಲಿ ಕರೆಂಟ್ ಇದ್ರೂ ಕೂಡ ನೀವು ಕರೆಂಟಿಂದನೂ ಕೂಡ ಹಾಕೋಬಹುದು. ಅಷ್ಟೇ ಅಲ್ಲ, ನಮ್ಮ ಹತ್ರ ಸೋಲಾರ್ ಕ್ಯಾಮ್ರಾಗಳು ಕೂಡ ಇರುವಂತದ್ದು. ಸೊ ನಿಮ್ಮ ಹತ್ರ ಕರೆಂಟ್ ಇಲ್ಲ ಅಂದ್ರೂ ಸೋಲಾರ್ ಕ್ಯಾಮ್ರಾಗಳನ್ನು ಕೂಡ ನೀವು ಪರ್ಚೇಸ್ಬೋದು. ಜಸ್ಟ್ ನಾನು ಇವಾಗ ತೋರಿಸ್ತಾ ಇರುವಂತದ್ದು ಕರೆಂಟಿಂದ ವರ್ಕ್ ಆಗುವಂಥದ್ದು. ಆದ್ರೆ ಯಾವುದೇ ತರಹದ ಎಕ್ಸ್ಟ್ರಾ ಕನೆಕ್ಷನ್ಸ್ ಇಲ್ಲ. ಜಸ್ಟ್ ಒಂದು ಫೋರ್ ಜಿ ಸಿಮ್ ಹಾಕೊಂಡು ಯೂಸ್ ಮಾಡುವಂಥ ಕ್ಯಾಮ್ರಾಗಳ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಈಗ ಏನಪ್ಪಾ ಅಂದ್ರೆ ಇದನ್ನ ನೀವು ಅಗ್ರಿಕಲ್ಚರ್ ಲ್ಯಾಂಡ್ ಕೂಡ ಹಾಕೋಬಹುದು, ಅಥವಾ ನೀವೇನಾದ್ರೂ ಕನ್ಸ್ಟ್ರಕ್ಷನ್ ಸೈಟ್ಸ್ ಕೂಡ ಹಾಕೋಬಹುದು, ನೀವು ಮನೆ ಮುಂದೆ ಕೂಡ ಹಾಕೋಬಹುದು, ಅಥವಾ ಮನೆ ಇಂಡೋರ್ಗೂ ನಡೀತೆ, ಬೇಕಾದ್ರೆ ನೀವು ಔಟ್ಡೋರ್ಗೂ ನಡೀತೆ. ಇನ್ನೊಂದಂದ್ರೆ ಕಂಪ್ಲೀಟ್ ಆಗಿ ಮೂರು ಮಾಡೆಲ್ಸ್ಗಳು ನಿಮಗೆ ಡೇ ಆ್ಯಂಡ್ ನೈಟ್ ನಿಮಗೆ ಕಲರ್ ವಿಷನ್ಸ್ಗಳನ್ನ ಹೊಂದಿದೆ. ಅಂದ್ರೆ ನೀವು ಗಮನಿಸಬಹುದು. ಸೊ ಮೂರು ಒಂದು ಕ್ಯಾಮ್ರಾಗಳಲ್ಲೂ ನಿಮಗೆ extra L E D indicator ಕೊಟ್ಟಿರೋದ್ರಿಂದ ನಿಮಗೆ ನೈಟ್ ಹೊತ್ತಲ್ಲಿ ನಿಮಗೆ ಆಟೋಮೆಟಿಕ್ ಆಗಿ L E D indicator on ಆಗಿಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಕಲರ್ ವಿಷನ್ಸ್ನ ಕೊಡುತ್ತೆ. ಬೇಡ ಸರ್, ನನಗೆ ಕ್ಯಾಮ್ರಾ ಅನ್ನೋದು ಗೊತ್ತಾಗಬಾರ್ದು ಅಂತಂದ್ರೆ ನೀವು ಆಫ್ ಮಾಡಿದ್ರೆ ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲಿ ಫುಲ್ ಎಚ್ ಡಿ ಅಲ್ಲಿ ಕೊಡುತ್ತೆ. ಇನ್ನೊಂದೇನಪ್ಪ ಅಂತಂದ್ರೆ ಸೊ ಈ ಮೂರು ಕ್ಯಾಮ್ರಾಗಳನ್ನು ನೀವು ಇನ್ನೂರ ಐವತ್ತಾರು ಜಿ ಬಿವರೆಗೂ ನೀವು ಮೆಮೊರಿ ಕಾರ್ಡನ್ನು ಹಾಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಏನಕ್ಕಪ್ಪ ಹಾಕೋಬೇಕಾಗತ್ತಂದ್ರೆ ಸೊ ನೀವು ಇದನ್ನ ಹಾಕಿರುವಂಥ ಸ್ಥಳದಲ್ಲಿ ಒಂದು ವಾರದಿಂದ ಏನೋ ಒಂದು ನಡೆದ ಘಟನೆ ಆಗಿರುತ್ತೆ. ಸೊ ಅದನ್ನ ನೀವು ನೋಡಬೇಕು ಅಂತಂದ್ರೆ ಸೊ ನೀವು ಮೆಮೊರಿ ಕಾರ್ಡ್ ಹಾಕೋಬೇಕಾಗತ್ತೆ. ಸೊ ನೀವೇನಾದ್ರೂ ಒಂದು ಸಿಕ್ಸ್ಟಿ ಫೋರ್ ಜಿ ಬಿ ಹಾಕೊಳ್ತೀನಿ ಅಂತಂದ್ರೆ ನಿಮಗೆ ಒಂದು ಹತ್ತು ದಿವಸಗಳ ಕಾಲ ಸ್ಟೋರೇಜ್ ಸಿಗುತ್ತೆ. ಅಥವಾ ನೀವೇನಾದ್ರೂ ಒಂದು ನೂರ ಇಪ್ಪತ್ತೆಂಟು ಜಿ ಬಿ ಏನಾದರೂ ಹಾಕೊಳ್ತೀನಿ ಅಂದ್ರೆ ನಿಮ್ಗೆ ಒಂದು ಇಪ್ಪತ್ತು ದಿವಸ ಸಿಗುತ್ತೆ. ಅಥವಾ ನೀವೇನಾದ್ರು ಒಂದು ಇನ್ನೂರ ಐವತ್ತಾರು ಜಿ ಬಿವರೆಗೂ ನೀವು ಇದ್ರ ಸಪೋರ್ಟ್ ಮಾಡುತ್ತೆ. ಇನ್ನೂರ ಐವತ್ತಾರು ಜಿ ಬಿ ಹಾಕೊಂಡ್ರೆ ನಿಮಗೆ ಹತ್ತತ್ರ ನಿಮಗೆ ಒಂದು ನಲವತ್ತು ದಿನಗಳ ಕಾಲ ನಿಮಗೆ ಸ್ಟೋರೇಜ್ ಸಿಗುತ್ತೆ. ಸೊ ನೀವು ಆರಾಮವಾಗಿ ನಿಮ್ಮ ಮೊಬೈಲಲ್ಲೇ ನೋಡ್ಬೋದು, ಯಾವುದೇ ಥರ ಮೆಮೊರಿ ಕಾರ್ಡ್ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಸುಮಾರು ಜನ ಕೇಳ್ತಾರೆ ಏನಪ್ಪಾ ಅಂತಂದ್ರೆ, ಸರ್ ನಾವು ರೆಕಾರ್ಡ್ ಆಗಿರುವಂಥ ಒಂದು ಫೋಟೇಜ್ನ ನಾವು ಮೆಮೊರಿ ಕಾರ್ಡ್ ತೆಗೆದು ಮೊಬೈಲಲ್ಲಿ ಹಾಕೊಂಡು ನೋಡ್ಬೇಕಂತ ಕೇಳ್ತಾರೆ. ಆ ಥರ ಇಲ್ಲ. ಏನಕ್ಕಪ್ಪ ಅಂತಂದ್ರೆ ಇದರಲ್ಲಿ ಒಂದು ಮೆಮೊರಿ ಕಾರ್ಡು ಮತ್ತು ಸಿಮ್ ಹಾಕಿದ್ರೆ ಇಂಟರ್ನೆಟ್ಟಿಂದ ನಿಮಗೆ ಆಟೋಮೆಟಿಕ್ ಆಗಿ ವೈರ್ಲೆಸ್ ಮುಖಾಂತರ ನಿಮ್ಮ ಮೊಬೈಲ್ಸ್ಗೆ ನಿಮಗೆ ಬರ್ತಾ ಇರುತ್ತೆ. ನಿಮ್ಮ ಮೊಬೈಲಲ್ಲೇ ನೀವು ಆರಾಮಾಗಿ ಚೆಕ್ ಮಾಡ್ಕೋಬೋದು. ಅದರಲ್ಲೂ ಪ್ರತ್ಯೇಕವಾದ ವಿಡಿಯೋ ಮಾಡಿದ್ದೀನಿ. ಈ ಮೂರು ಯಾವ್ದು ಬೇಕೋ ಆ ವಿಡಿಯೋನ ನೀವು ನೋಡಿದ್ರೆ ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಜಸ್ಟ್ ಇದರ ಸ್ಪೆಸಿಫಿಕೇಶನ್ನ ನನಗೆ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಹಾಗೆ ಇನ್ನು ಇದರ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ, ನಿಮ್ಗೆ ಏನಾದರೂ ಕಡಿಮೆ ದುಡ್ಡಲ್ಲಿ ಬುಲೆಟ್ ಕ್ಯಾಮ್ರಾ ಸಾಕು ಸರ್, ನಮಗೆ ಒಂದೇ ಕಡೆ ನಮಗೆ ಫೋಕಸ್ ಇರುವಂಥ ಕ್ಯಾಮ್ರಾ ಬೇಕು ಅಂತಂದ್ರೆ ಇದು ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗಿರುತ್ತೆ. ಹಾಗೆ ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಇರುವಂಥದ್ದು. ಸೊ ಹಾಗೆ ಇನ್ನು ಇದರ ಬಗ್ಗೆ ಮಾಹಿತಿ ತಿಳಿಸೋದಾದ್ರೆ, ಈ ಕ್ಯಾಮ್ರಾ ಬಂದ್ಬಿಟ್ಟು ನಿಮಗೆ ಫೋರ್ ಜಿ ಅಂದ್ರೆ ಕ್ಯಾಮ್ ಅಂದ್ರೆ ಸಿಮ್ ಇಂದನೂ ಕೂಡ ವರ್ಕ್ ಆಗುತ್ತೆ, ಅಥವಾ ನಿಮ್ಮ ಹತ್ರ ಫೈಬರ್ ಕನೆಕ್ಷನ್ ಮತ್ತೆ ನಿಮ್ಮ ಹತ್ರ ರೋಟ್ರು ಅಥವಾ ಇಂಟರ್ನೆಟ್ ಕನೆಕ್ಷನ್ ಇದ್ರೆ ನೀವು ಅದರಿಂದನೂ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಇದು ಬಂದ್ಬಿಟ್ಟು ನಿಮಗೆ ತ್ರೀ ಮೆಗಾ ಪಿಕ್ಸೆಲ್ ನಿಮಗೆ ಆಟೋ ರೊಟೇಟಿಂಗ್ ಆಪ್ಷನ್ಸ್ ನ ಹೊಂದಿದೆ. ಅಂದ್ರೆ ಯಾವಾಗಲೂ ಕೂಡ ನೀವು ರೊಟೇಟ್ ಆಗೋ ತರಾನು ಇಟ್ಕೊಳ್ಬಹುದು ಈ ಒಂದು ಕ್ಯಾಮ್ರಾದಲ್ಲಿ. ಇದರಲ್ಲೂ ಕೂಡ ನಿಮಗೆ ಆಲ್ ಫೀಚರ್ಸ್ ಕೂಡ ಇರುವಂತದ್ದು. ಸೊ ಇದು ಸಿಂಗಲ್ ಲೆನ್ಸ್ ಕ್ಯಾಮ್ರಾ ಅಂತ ಕರೀತಾರೆ. ಇನ್ನು ಈ ಕ್ಯಾಮ್ರಾದ ವಿಶೇಷತೆ ಬಗ್ಗೆ ಮಾತಾಡೋದಾದ್ರೆ ನೀವು ಗಮನಿಸಬಹುದು, ಇದರಲ್ಲಿ ಡುವೆಲ್ ಲೆನ್ಸ್ ನ ಹೊಂದಿದೆ. ಅಂದ್ರೆ ನೀವು ನೋಡಬಹುದು ಲೆನ್ಸ್ ಬಂದ್ಬಿಟ್ಟು ಡುವೆಲ್ ಲೆನ್ಸ್ ಇದೆ. ಹಾಗೆ ನಿಮ್ಗೆ ಇದು four plus four mega pixel ಅನ್ನ ಹೊಂದಿದೆ. ಅಂದ್ರೆ ಎರಡು ಲೆನ್ಸ್ಗಳು ನಿಮಗೆ ನಾಲ್ಕು ಮೆಗಾ ಪಿಕ್ಸೆಲ್ ನ ಹೊಂದಿರೋದ್ರಿಂದ ಇದರಲ್ಲೂ ಕೂಡ ನಿಮಗೆ ಯಾರೇ ಬಂದ್ರು ಫೋಟೋ ಕಳಿಸುತ್ತೆ ಮತ್ತೆ ಸೈರನ್ ಹೊಡೆಯುತ್ತೆ. ಹಾಗೆ ನೀವು ಕಳ್ಳ ಯಾರಾದ್ರೂ ಬಂದ್ರೆ ಅವರ ಜೊತೆ ಕೂಡ ನೀವು ಮಾತಾಡ್ಬೋದು. ಆ ತರ ಒಂದು ಫೆಸಿಲಿಟಿ ಕೂಡ ಇರುವಂತದ್ದು. ಇದು ಕೂಡ ಒಂದು ಸಿಮ್ ಹಾಕೊಂಡು ನೀವು ಆರಾಮವಾಗಿ ತಮ್ಮ ಮೊಬೈಲ್ ಅಲ್ಲಿ ನೋಡುವಂಥದ್ದು. ಸೊ ಇನ್ನೊಂದು ಏನಪ್ಪಾ ಅಂದ್ರೆ ಇದರ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇದು ಝೂಮಿಂಗ್. ಯಾರಾದ್ರೂ ನೀವು ತುಂಬಾ ದೂರ ಇರುವಂತ ಒಂದು ಜಾಗನ ನೀವು ವೀಕ್ಷಣೆ ಮಾಡೋದಾದ್ರೆ ಈ ಒಂದು ಕ್ಯಾಮ್ರಾ ನಿಮಗೆ ಸೂಪರ್ ಅಂತ ಹೇಳ್ಬೋದು. ಅಂದ್ರೆ ನೀವು ಐದು ನೂರಿಂದ ಆರ್ನೂರು ಆರ್ನೂರು ಅಡಿಯಷ್ಟು ದೂರ ಇದ್ರೂ ಕೂಡ ಅವ್ರನ್ನ ಇದು ನೀವು ಝೂಮ್ ಮಾಡಿಕೊಂಡು ಆರಾಮವಾಗಿ ನೋಡ್ಬೋದು. ಆ ತರ ಒಂದು ಕ್ಯಾಮ್ರಾ ಆಗಿರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ. ಇದು ಕೂಡ ನಿಮಗೆ ಒಂದು ವರ್ಷಗಳ ಕಾಲ ವಾರಂಟಿ ಇರುತ್ತೆ. ಸೊ ನೀವು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಏನಾದ್ರು ತಿಳ್ಕೊಬೇಕು ಅಂದ್ರೆ ಇದರ ಬಗ್ಗೆ ಸಪ್ರೇಟ್ ಆದ ವಿಡಿಯೋಗಳು ಮಾಡಿದ್ದೀನಿ, ಅದನ್ನ ನೀವು ದಯವಿಟ್ಟು ಒಂದ್ಸಲ ನೋಡಿ. ನಿಮಗೆ ಯಾವ ಕ್ಯಾಮ್ರಾದ ಬಗ್ಗೆ ಮಾಹಿತಿ ಬೇಕೋ ಅದನ್ನ ನನಗೆ ವಾಟ್ಸಪ್ಪಲ್ಲಿ ತಿಳಿಸ್ಕೊಡಿ, ಆ ಕ್ಯಾಮ್ರಾಗಳ ವಿಡಿಯೋ ಕೂಡ ನಿಮಗೆ ಕಳಿಸ್ಕೊಡ್ತೀನಿ. ಇದೇ ಮಾಡೆಲ್ ಕ್ಯಾಮ್ರಾಗಳಲ್ಲಿ ನೀವು ಏನಾದರೂ ಸರ್ ನಮ್ಮ ಹತ್ರ ವೈಫೈ ಇದೆ ಸರ್, ವೈಫೈಯಿಂದ ಕನೆಕ್ಟ್ ಮಾಡ್ಬೋದು ಅಂತಂದ್ರೆ ಹೌದು, ಇದರಲ್ಲೂ ಕೂಡ ನಿಮಗೆ ವೈಫೈ ಕ್ಯಾಮ್ರಾಗಳು ಕೂಡ ಇರುವಂಥದ್ದು. ಸೊ ಅದರ ಬೆಲೆ ಕೂಡ ಇದಕ್ಕಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ನಿಮಗೆ ಸಿಮ್ ಕ್ಯಾಮ್ರಾಗೆ ಹೋಲಿಸ್ಕೊಂಡ್ರೆ ಸಿಮ್ ಕ್ಯಾಮ್ರಾ ಸ್ವಲ್ಪ ಜಾಸ್ತಿ ಪ್ರೈಸ್ ಇರುತ್ತೆ ಅಂತಾನೆ ಹೇಳ್ಬೋದು.
ಸೊ ಈ ಏನಾದರೂ ಕ್ಯಾಮ್ರಾಗಳು ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಸರ್ ನಾವು ತುಂಬ ದೂರ ಇದ್ದೀವಿ, ನಮಗೆ ಕ್ಯಾಶ್ ಆನ್ ಡೆಲಿವರಿ ಲಭ್ಯ ಇದೆಯಾ ಅಂತ ಕೇಳಿದ್ರೆ ಹೌದು, ಕ್ಯಾಶ್ ಆನ್ ಡೆಲಿವರಿ ಕೂಡ ಲಭ್ಯ ಇದೆ. ಅಂದರೆ ಈ ಒಂದು ಪ್ರಾಡಕ್ಟ್ ನಿಮ್ಮ ಬಳಿ ತಲುಪಿದಾಗ ನೀವು ಅಲ್ಲೇ ದುಡ್ಡು ಕೊಟ್ಟು ಕೂಡ ತೊಗೊಳ್ಬೋದು. ಆ ಥರ ಒಂದು ಫೆಸಿಲಿಟಿ ಕೂಡ ಇರುವಂಥದ್ದು. ಸೊ ಹಾಗೆ ನೀವು ಡೈರೆಕ್ಟಾಗಿ ಬಂದು ಏನಾದರೂ ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮ ಶಾಪ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲೆಲ್ಲಪ್ಪ ಅಂದರೆ K R hospital circle near ನಿಮಗೆ ಕಣ್ಣನ್ ಲ್ಯಾಬ್ ಅಂತ ಬರುತ್ತೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲಿ ನಿಮಗೆ Gadget hub ಅನ್ನೋ ಒಂದು ಶಾಪ್ ಕೂಡ ಇರುವಂಥದ್ದು. ಡೈರೆಕ್ಟಾಗಿ ಬಂದು ಕೂಡ ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಮುಂದಿನ ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.